ತಾಯಿ ತಂದೆ ಕುಡ್ಕೊಂಡು ಆ ಕೂಸಿಗೆ ಕೊಡಲಿಲಿ ಏಳು ತುಕಡಿ ಮಾಡಿ ಹೋಗದ್ರು. ಬಲ್ಲಿದಿರ್ತಕ್ಕಂಥ ಕ್ಯಾಮಿ ಬಟ್ಟಿಯನ್ನ ತಗೊಂಡ ರೇವಣ ಸಿದ್ಧ ಏನ ಮಾಡ್ದ?
ಏನ್ ಮಾಡ್ದೇವಾ?
ಆ ಏಳು ತುಕಡಿ ಮ್ಯಾಗ ಹಾಸು ತೆಗದ ಏಳು ತುಕಡಿ ಹೋಗಿ ಏಳು ಮಕ್ಕಳಾಗಿ ಹುಟ್ಟ ಜಗತ್ತು ಇದ್ದಂಗ, ಕಳ್ಳರ ಮಾತ ಕಳ್ಳಿ ಹಾಲ ಇದ್ದಂಗ, ಮಾನವಂತರ ಮಾತ ಮುತ್ತ ಇದ್ದಂಗ, ಮಾನವಂತರ ಮಾತ ಮುತ್ತ ಇದ್ದಂಗ, ಮಾನಗೇಡಿಗಳ ಮಾತ ಬಚ್ಚಲ ರೊಚ್ಚ ಇದ್ದಂಗ ಸರ್ವಜ್ಞ ಅಂತ ಹೇಳ್ತಾರ.
ಹೌದು. ಹೌದಾ? ಹೌದೇವ, ಹೌದು. ಕರೆಯದ ಮಾತು ಇದೇ ಮಾತು ಯಾಕೆ ಹೇಳಿದ್ರು?
ಇವತ್ತಿನ ದಿವಸ ನಾವು ಯಾವುದೇ ಮಾತು ಮಾತಾಡ್ಬೇಕಾದ್ರ ಅದಕ್ಕೊಂದು ಅರ್ಥ ಇರ್ಬೇಕಾಗ್ತದ,
ಏ ಅರ್ಥ ಬೇಕಲ್ಲ, ಹಂಗ್ಯಾಂಗ ಮಾತಾಡೋದದು?
ಹೌದಿಲ್ಲ?
ಹೌದು
ಅದಕ್ಕ ಅಂತವ್ರಿಗೆ ಶರಣರು ಒಂದು ಮಾತು ಹೇಳ್ಯಾರ. ಅದಕ್ಕೆ ಇರ್ಲಿ, ಬಹಳ ಮಾತಾಡೋದು ಬೇಡ.
ಹೌದು.
ಆ ನಾವೇನ್ ಮಾತಾಡಿದೇವಿ, ನಮ್ಮ ಅಪ್ಪಾಜಿ ಅವ್ರು ಏನ್ ಮಾತಾಡ್ಲಕತ್ತಾರ ಅಂತ ಎಲ್ಲಾ ದೈವಕ್ಕೆ ಖೂನ್ ಆಗ್ಯದ.
ಏ ಎಲ್ಲಾರಿಗೂ ತಿಳಿದಾದ ಮಾತ.
ಆ ಅನ್ನ ಕುದ್ದದಿಲ್ಲ ನೋಡ್ಬೇಕಾದ್ರ ಪೂರ್ತಿನೇ ಅನ್ನದೊಳಗೆ ಕೈ ಹಾಕಿದ್ರ ನಡೆಯಂಗಿಲ್ಲ,
ಏ ಹಂಗೆ ಯಾವಾಗ ಕೈ ಸುಟ್ಟು ಹೋಗದ ಅನ್ನ ಕುದ್ದದಿಲ್ಲ ನೋಡ್ಬೇಕಾದ್ರೆ ಒಂದ್ ಅಗಲ್ ನೋಡಿದ್ರ ಸಾಕು.
ಸಾಕಿಲ್ಲ.
ಹೌದು.
ಅದಕ್ಕೆ ಇರ್ಲಿ, ನಮ್ಮ ಅಪ್ಪಾಜಿ ಅವರು ಕಂಬಳಿನೇ ಶ್ರೇಷ್ಠದ, ಕಂಬಳಿನೇ ಹೆಚ್ಚಿಗದ ಅಂತೇಳಿ ಮಾಳಿಂಗರಾಯಂದ ಅಮೋಘ ಸಿದ್ದೊಂದು
ಹಾ, ಎಲ್ಲ ರೇವಣ ಸಿದ್ದೊಂದು ಹಿಂಗ ಉದಾಹರಣೆ.
ಮಾಧವಲಿಂಗೊಂದು ಎಲ್ಲಾ ಉದಾಹರಣೆಯನ್ನ ಕೊಟ್ಟು ಹೋಗ್ಯಾರ.
ಹೌದು
ಇವತ್ತಿನ ದಿವಸ ನನಗೆ ಎಟ್ಟು ತಿಳಿತದ, ಎಟ್ಟು ಗುರುನಾಥ ಬುದ್ಧಿ ಕೊಟ್ಟಾನ ಅಷ್ಟೇ ಇವತ್ತಿನ ದಿವಸ ಕ್ಯಾಮಿ ಬದಲ್ದಾಗ ಮಾತಾಡೋ ಹೋಗುದದ.
ಹೌದು ಹೌದು.
ಎಲ್ಲಿ ಕ್ಯಾಮಿ ನಮ್ಮದು ಹೆಚ್ಚಿಗೈತಪ್ಪ ಅಂತ ಕೇಳಿದ್ರ ಬೀರೋಣ್ಣ,
ಎಲ್ಲಿ ಹೆಚ್ಚಿಗೆ ಆತ್ರಿ ನಮ್ದು?
ಯಾವ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ
ಹಾ, ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ
ಆ ವಿಟಾ ಗ್ರಾಮದೊಳಗ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಆ ಬ್ರಾಹ್ಮಣ ಸಮಾಜದೊಳಗೆ ಇದ್ದಿರ್ತಕ್ಕಂಥ ಇಬ್ಬರು ದಂಪತಿಗಳಿಗೆ ಬಹಳ ಕಷ್ಟ ಇತ್ತು ಬೀರೋಣ್ಣ.
ಏನಾಗಿತ್ರಿ? ಹೌದವ ಹೌದು, ಬಹಳ ಬಡತಾನಿತ್ತು.
ಬಡತನ ಇತ್ತು. ಬಡತನದೊಳಗ ಮಕ್ಕಳು ಏನು ಮಾಡ್ತಿದ್ದು, ಆರು ಮಂದಿ ಮಕ್ಕಳು ಹುಟ್ಟಿದ್ರು ಕೂಡ ವರ್ಷಕ್ಕೊಂದೊಂದು ವರ್ಷಕ್ಕೊಂದೊಂದು ಹುಟ್ಟುತ್ತಿದ್ದು ಸಾಯ್ತಿದ್ದು ಹುಟ್ಟುತ್ತಿದ್ದು ಸಾಯ್ತಿದ್ದು.
ಹೌದಾ, ಒಂದೊಂದು ಹೊಡ್ತಿದ್ದು ಸಾಯ್ತದ. ಹಿಂಗೆ ಆರು ಮಕ್ಕಳು ಸತ್ಯವು.
ಹಿಂಗೆ ಆರು ಮಕ್ಕಳು ಸತ್ತಿದ್ದು. ಅವಾಗ ನನ್ನಪ್ಪ ರೇವಣ ಸಿದ್ಧ ಏನ್ ಮಾಡ್ದ,
ಏನ್ ಮಾಡಿದೆವ ಜಗದ್ಗುರು ರೇವಣ ಸಿದ್ಧ?
ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ವಿಟಾ ಗ್ರಾಮಕ್ಕೆ ಬಂದ.
ಹೌದು.
ಬಂದಾಗ ಏನಾಯ್ತು, ಆ ಬ್ರಾಹ್ಮಣ ಸಮಾಜದೊಳಗೆ ಇದ್ದಿರ್ತಕ್ಕಂಥ ಇಬ್ಬರು ದಂಪತಿಗಳಿಗೆ ಏಳನೇ ಮಗ ಹುಟ್ಟಿ ಏಳನೇ ಮಗನು ಸತ್ತಿತ್ತು ಬೀರವಣ್ಣ.
ಏನಾಗಿತ್ತು? ಹೌದೇವ ಹೌದು, ಏಳನೇ ಮಗನು ತೀರ್ಕೊಂಡಿತ್ತು.
ಏಳನೇ ಮಗನು ತೀರ್ಕೊಂಡಿತ್ತು. ಅವಾಗ ರೇವಣ ಸಿದ್ಧ ಬಂದು ಏನ್ ಮಾಡ್ತಾನ, ಯಾಕೆ ಇಲ್ಲಿ ಇಷ್ಟು ಎಲ್ಲಾರು ದುಃಖವಾಗಿ ಅದಾರ ಅಂತ ಹೇಳಿ
ಏನ್ ಮಾಡ್ದ? ಹಾ, ಯಾಕೆ ದುಃಖ ಮಾಡ್ಲಾಕತ್ತೀರಿ, ಇಟ್ಯಾಕ ಮಂದಿ ನಡೆದ್ರಿ ಕೇಳಾನ ಏನ್ ಹೇಳಿದ್ರವ ಅವರು?
ಊರ ಜನರಿಗೆಲ್ಲ ಏನಾಗಿತ್ತು, ಒಳ್ಳೆಯ ಮನುಷ್ಯರದರ, ದೇವ್ರ ಇಟ್ಟಾಕಿವ್ರಿಗಿಂತ ಕಷ್ಟ ಕೊಟ್ಟನಂತೇಳಿ ಎಲ್ಲ ಆರು ಮಕ್ಕಳು ಕೂಡ ಆ ಹುಟ್ಟಿ ಫೇಲ್ ಅದು, ಏಳನೇದು ಕೂಡ ಹುಟ್ಟಿ ಫೇಲ್ ಆಗ್ಯದ.
ಏನಾಗಿತ್ತು? ಹೌದು.
ಆ ಇದು ಹಿಂಗಾಗಿ ಊರ ಜನರಿಗೆಲ್ಲ ದುಃಖ ಆಗ್ಲಾಗತ್ತಿತ್ತು. ಅವಾಗ ರೇವಣ ಸಿದ್ಧ ಬಂದು ಹೇಳ್ತಾನ.
ಏನತ್ರಿ?
ಏನ್ ಮಾತು ಹೇಳ್ತಾನ, ನಾ ಹೇಳ್ದಂಗ ನೀವು ಇಬ್ರು ಕೇಳಿದ್ರಿ ಅಂದ್ರ ನಿಮ್ಮ ಏಳು ಮಕ್ಳಿಗೆ ಜೀವಂತ ಮಾಡು ಕೊಡುದು ನನಗೆ ಹತ್ತತ್ ಹೇಳಿ ರೇವಣ ಸಿದ್ಧ ಹೇಳ್ತಾನ.
ಏನ್ ಹೇಳ್ದೇವ? ಹಾ ಹೌದು.
ಅವಾಗ ಏನ್ ಮಾಡ್ತಾರೆ ಇವ್ರಿಬ್ರು ದಂಪತಿಗಳು ಕೂಡಿಕೊಂಡು, ಎಲ್ಲಾರು ವಿಚಾರ ಮಾಡ್ತಾರ.
ಏನ್ ಮಾಡಿದ್ರಿವ? ಹೌದು, ಏನತ್ತ?
ಆರು ಮಕ್ಕಳು ಹುಟ್ಟಿ ಸತ್ತಾವ, ಏಳನೇದ್ನು ಒಂದು ಹುಟ್ಟಿ ಸತ್ತಾದ.
ಹೌದು.
ಯಾರ ಕೈಲಿ ಏನೋ ಮಾಡಕ್ಕಿಲ್ಲ, ನೀ ಏನು ಮಾಡ್ತಿಪ್ಪ ಅಂತ ಹೇಳಿ ಕೇಳಿದ್ರು ರೇವಣ ಸಿದ್ಧಗ.
ಅವಾಗ ಏನ್ ಹೇಳ್ದೇವ ರೇವಣ ಸಿದ್ಧ?
ನಾ ಹೇಳ್ದಂಗ ನೀವು ಮಾಡಿದ್ರಿ ಅಂದ್ರೆ ಒಟ್ಟು ನಿಮ್ಮ ಮಕ್ಕಳಿಗೆ ಜೀವಂತ ಮಾಡಿ ಕೊಡೋದು ನನಗೆ ಹತ್ತತ್ತೇಳಿ ರೇವಣ ಸಿದ್ಧಂದ.
ಹೌದು. ಅವಾಗ
ಅವಾಗ ಊರ ಹಿರಿಯರು ಒಬ್ರು ಬಂದ್ರ ನಮ್ಮ ಕಾಕನಂತವ್ರು.
ಏನಂದ್ರೆ ಅವ ಹಿರಿಯರು ಬಂದು ಏನತ್ತೋ?
ಏನಂದ್ರು? ಇವ ಯಾರೋ ಸತ್ಪುರುಷ ಇರಬೇಕು, ಇವ ಹೇಳ್ದಂಗರೆ ಮಾಡಿ ನೋಡ್ರಿ ಅಂತೇಳಿ ಅಂದ್ರು.
ಹೌದು.
ಅವಾಗ ರೇವಣ ಸಿದ್ಧ ಏನ್ ಹೇಳ್ದವ್ರಿಗೆ ಇಬ್ರಿಗೆ ದಂಪತಿಗಳಿಗೆ, ಏನು ನಿಮ್ಮ ಮಗ ಏಳನೇ ಮಗ ಏನ ಈಗ ಸತ್ತಾನ ನೋಡು, ತೀರ್ಕೊಂಡಾನ ನೋಡು, ಈ ನಿಮ್ಮ ಏಳನೇ ಕೂಸಿಗೆ,
ಏನ್ ಹೇಳ್ದೇವ? ಹೌದು. ಹಾ, ಏಳನೇ ಕೂಸಿಗೆ
ಈ ಏಳನೇ ಕೂಸಿಗೆ ನಿಮ್ಮ ಕೈಯಾರೆ ಏಳು ತುಕಡಿ ಮಾಡ್ಬೇಕು ಅಂತಂದ.
ಹೌದು, ಏಳು ತುಕಡಿ ಮಾಡುದು.
ಅವಾಗ ಹಡದ ಒಡಲಿಗೆ ಸಿಡದ ಸಿಡಲು ಬಡದಂಗಾಯ್ತು, ಮುಗುಲು ಕಡದ ಮೈ ಮ್ಯಾಗ ಬಿದ್ದಂಗಾಯ್ತು. ತಾಯಿ ಅಂತಾಳ, ಯಪ್ಪ
ಏನತ್ತಾಳ? ಯಪ್ಪ ಭಗವಂತ,
ಎಂತ ಮಗನಿಗೆ ಏನಾರ ಮಾಡಿ ದುಃಖ ಮಾಡ್ಕೊತ ಹೋಗಿ ಮಣ್ಣು ಕುಡಿತೇವ್ ಖರೆ, ನಮ್ಮ ಕೈಯಾರ ಕಡೆದ ಆಗೋದಿಲ್ಲ ತಂದಳು.
ಅವಾಗ ರೇವಣ ಸಿದ್ಧ ಏನತ್ತಾನ ಜಗದ್ಗುರು?
ಮಕ್ಕಳು ಬೇಕ ಬ್ಯಾಡ ನಿನಗತ್ತ ಕೇಳ್ದ.
ಹೌದು. ಅವಾಗ
ಬೇಕಪ್ಪ, ಹಂಗಿದ್ರೆ ಏಳು ತುಕಡಿ ಮಾಡಿ ಕೂಸಿಗೆ ತಂದ.
ಹೌದು.
ಅವಾಗ ಆಕೆ ತಾಯಿ ಏನು ಮಾಡಿದಳು?
ಏನ್ ಮಾಡಿದಳ ತಾಯಿ?
ತಾಯಿ ತಂದೆ ಕುಡ್ಕೊಂಡು ಆ ಕೂಸಿಗೆ ಕೊಡಲಿಲಿ ಏಳು ತುಕಡಿ ಮಾಡಿ ಹೋಗದ್ರು.
ಹೌದಾ?
ಅವಾಗ ರೇವಣ ಸಿದ್ಧನ ಬಲ್ಲಿದ್ದಿರತಕ್ಕಂತ ಕ್ಯಾಮಿ ಬಟ್ಟಿಯನ್ನ ತಗೊಂಡ ರೇವಣ ಸಿದ್ಧ ಏನು ಮಾಡ್ದ?
ಏನ್ ಮಾಡ್ದೇವಾ?
ಆ ಏಳು ತುಕಡಿ ಮ್ಯಾಗ ಹಾಸು ತೆಗದ, ಏಳು ತುಕಡಿ ಹೋಗಿ ಏಳು ಮಕ್ಕಳಾಗಿ ಹುಟ್ಟ ಜಗತ್ತದೊಳಗೆ ರೇವಣ ಸಿದ್ಧನ ಪವಾಡ ಮಾಡ್ಯಾನ. ಹೌದಿಲ್ಲ? ಅಟ್ಟೆ ಅಲ್ಲ, ಯಾವ ನಮ್ಮ ಅರಕೇರದ ಆ ಸಿದ್ದಪ್ಪ ಮಹಾರಾಜರು,
ಹಾ, ಇವ್ರು ಏನ್ ಮಾಡಿದ್ರೇವ ಪವಾಡ?
ಅರಕೇರ ಸಿದ್ದಪ್ಪ ಮಹಾರಾಜರು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಎಲ್ಲಿಗೆ ಹೋಗಿದ್ರು?
ಎಲ್ಲಿಗೆ ಹೋಗಿದ್ರು?
ಲಮಾನಟ್ಟಿ ಗ್ರಾಮಕ್ಕೆ ಬಂದಿದ್ರು ಬೀರುವಣ್ಣ.
ಹೌದು.
ಲಮಾನಟ್ಟಿ ಗ್ರಾಮಕ್ಕೆ ಬಂದಾಗ ಅಲ್ಲಿ ಏನಾಗಿತ್ತು?
ಏನಾಗಿತ್ತು?
ಓಣನ ಹೆಣ್ಮಕ್ಳೆಲ್ಲ ಯಾರೋ ನಮ್ಮ ಊರಿಗೆ ಆ ಮಹಾರಾಜರು ಬಂದರತ್ತೇಳಿ ಅವ್ರಿಗೆ ಕಾಲಿಗೆ ನೀರು ಹಾಕುದು, ಕಾಲು ಬೀಳುದು, ಮನೆ ಮನೆಗೆ ಊಟ ಕೊಯ್ಯುದು, ಹಿಂಗ ಮಾಡ್ಲಾಕತ್ತಿದ್ರು.
ಹೌದು ಹೌದು.
ಇದು ಗೌಡಗ ನೋಡಿ ಆಗಿ ಬರ್ಲಿಲ್ಲ ಊರ ಗೌಡಗ.
ಹಾ, ಊರು ಗೌಡ ನೋಡಿ ಆಗಿ ಬರ್ಲಿಲ್ಲ ಮಲ್ಲಪ್ಪನಂತ ಅವಾಗ.
ಊರ ಗೌಡ ಏನ್ ಮಾಡ್ತಾನ?
ಏನ್ ಮಾಡ್ದ?
ಇವ ಯಾ ನೀವು ಸಾಧು ಬಂದಾನ ತಂದವ.
ಹಾ, ಏನ್ ಬಂದದ ಬಂದದ ಸಾಧು ನಮ್ಮ ಊರಾಗ ಭಾಳ ನಡೆದದ ಇವಂದು ಅಂದ.
ಹಾ, ಸಿದ್ದಪ್ಪ ಮಹಾರಾಜ ಹಿಂಗ ಅಂದ.
ಹೌದು.
ಸುಮ್ಮ ಬರಬರ್ತ ಗೌಡ ಬಂದ್ ಏನಂದ ಸಿದ್ದಪ್ಪ ಮಹಾರಾಜಗ, ಅಲ್ಲೋ ನಿಂದ ಕ್ಯಾಮಿ ಹುಟ್ಟೊಂದು ಬಾಳೆ ನಡ್ದದ ನಮ್ಮ ಊರಾಗ, ಮತ್ತ ಕ್ಯಾಮಿ ಹುಟ್ಟ ಒಟ್ಟು ಶ್ರೇಷ್ಠ ಆಗಿದೆ ಅಂದ್ರ ಇಂಥ ಬ್ಯಾಸಿಗೆ ಬಿಸಿಲೊಳಗ ಮಳಿ ಕರಿ ನೋಡ ನೀನ್ ಕ್ಯಾಮಿ ಹುಟ್ಟವತ್ತಂದ್ರ.
ಏನಂದ್ರಿ? ಹೌದು.
ಅವಾಗ ಹೇಳ್ತಾನ ಸಿದ್ದಪ್ಪ ಮಹಾರಾಜ,
ಏನ್ ಹೇಳ್ದೇವ ಅರಕೇರಿ ಸಿದ್ದಪ್ಪ ಮಹಾರಾಜ?
ಯಪ್ಪ ಕ್ಯಾಮಿ ಹುಟ್ಟವ್ರು ಕೂಡ ಹುಜಿತಿ ಹಾಕಬೇಡ, ಕ್ಯಾಮಿ ಹುಟ್ಟವ್ರು ಕೂಡ ಜಗಳ ಮಾಡಬೇಡ, ಕ್ಯಾಮಿ ಹುಟ್ಟವ್ರು ಏನು ನುಡಿತಾರ ಅದೇ ಆಗತ್ತದ ತಂದ.
ಹೌದಾ?
ಅವಾಗ ಗೌಡ ಕೇಳಿಲ್ಲ.
ಹಾ, ಅವಾಗ ಏನಾತು?
ನೀ ಏನು ನುಡಿತದ ಅದೇ ಆಗತ್ತಿತ್ತಂದ್ರ ನೀ ಮಳಿ ಕರಿ ಅಂತ ಹೇಳ್ದ. ಅವಾಗ ಸಿದ್ದಪ್ಪ ಮಹಾರಾಜ ಕೈ ಮಾಡಿ ಮಳಿ ಕರ್ದ, ಆ ಲಮಾನಟ್ಟಿ ಗ್ರಾಮಕ್ಕೆ ಮಳಿ ಬಂದ. ನನ್ನ ಆತ್ಮೀಯ ಬಂಧುಗಳೇ, ಇದು ಕ್ಯಾಮಿ ಹುಟ್ಟವ್ರು ಮಾಡ್ತಿರ್ತಕ್ಕಂಥ ಪವಾಡ.
ಹೌದು, ಹಿಂಗೈತಿ ಪವಾಡ.
ಹೌದಿಲ್ಲ?
ಹೌದು.
ಮತ್ತೆ ಇನ್ನಾಗಿ ನಮ್ಮ ಅಕ್ಕಾಜಿಯವ್ರು ಹಾಡಿದ್ರು, ಲಚ್ಚಾಣ ಸಿದ್ಧಲಿಂಗನ ಬಗ್ಗೆ ಹಾಡಿದ್ರು, ಎಲ್ಲ ಲಿಂಗನ ಬಗ್ಗೆ ಹಿಂಗೆಲ್ಲ ಹಾಡಿದ್ರು.
ಹೌದು.
ಮತ್ತ ಲಚ್ಚಾಣ ಸಿದ್ಧಲಿಂಗ ಮುತ್ಯ,
ಹಾ, ಲಚ್ಚಾಣ ಸಿದ್ಧಲಿಂಗ ಮುತ್ಯ
ಲಚ್ಚಾಣದೊಳಗ ಒಂದು ಸ್ಟಾಪ್ ಇದ್ದಿತ್ತಲ್ಲ ರೈಲ್ವೆಗಳು ಒಂದು ದಿನ ಬಿ.
ಹಾ, ಒಂದು ಸ್ಟಾಪ್ ಅಲ್ಲಾರಿ ಹೋಕ್ಯು.
ಹೌದಿಲ್ಲ?
ಹೌದು.
ಎಲ್ಲಾ ಭಕ್ತರು ಬರ್ಬೇಕಾದ್ರ ಲಚ್ಚಾಣ ಸಿದ್ಧಲಿಂಗ ಮುತ್ಯನ ಮಠಕ್ಕೆ ಬರ್ಬೇಕಾದ್ರ ಬಹಳ ದಿನದಿಂದ ನಡ್ಕೋತ ಬರ್ತಿದ್ರು.
ಹೌದು.
ಆ ಭಕ್ತರ ಕಷ್ಟವನ್ನ ನೋಡಿ ಹೋಗುವಂತ ರೈಲ್ವೆಕ್ಕ ಆ ಕ್ಯಾಮಿ ಬಟ್ಟಿಯನ್ನ ತೋರಿಸಿ ಹೋಗುವಂತ ರೈಲ್ವೆಕ್ಕ ನಿಂದ್ರಸನ ಆ ಕ್ಯಾಮಿ ಬಟ್ಟಿ ಒಳಗೆ ಎಷ್ಟು ಶಕ್ತಿ ಅದ, ಎಷ್ಟು ಶಕ್ತಿ ಅದ.
ಹೌದು ಹೌದು. ಏನಾದ್ರೂ ಕೂಡ ಲಚ್ಚಾಣ ಗ್ರಾಮದೊಳಗೆ ಜಾತ್ರೆ ಇದ್ರೆ ವರ್ಷಕ್ಕೊಮ್ಮ ರೈಲ್ವೆ ಫ್ರೀ ಅದಾವ ಎಲ್ಲಾರಿಗೂ ಬರ್ಲಾಕ.
ಹಾ, ಎಲ್ಲರಿಗೆ ಬರ್ಲಾಕ ರೈಲ್ವೆ ಫ್ರೀ ಅದಾವ ಅಲ್ಲಿ.
ಹೌದು.
ಹೌದಿಲ್ಲ?
ಹೌದು.
ಹಿಂಗ ಕ್ಯಾಮಿ ಹುಟ್ಟವ್ರು ಪವಾಡ ಮಾಡ್ಯಾರ. ಲಚ್ಚಾಣ ಸಿದ್ಧಲಿಂಗ ಮತ್ತೆ ಕ್ಯಾಮಿ ಒಗದ ಬಳಕ ಎಷ್ಟೋ ದಿನ ಆ ರೈಲ್ವೆ ರಿಪೇರ್ ಆಗೈತಿತ್ತಲ್ಲ, ಆ ರೈಲ್ವೆ ಅಲ್ಲೇ ಬಿದ್ದಿತ್ತು ಅದು.
ಹೌದು, ಮಲ್ಲಪ್ಪ ಹೋಗಿದ್ ರಿಪೇರಿ ಮಾಡ್ಲಾಕ.
ಮತ್ತ ಲಚ್ಚಾಣ ಸಿದ್ಧಲಿಂಗ ಮತ್ತೆ ಹೊರ ಕೂಡ ಅದು ಬೇಡ್ಕೊಂಡ ಬಳಕ ನಿನ್ನ ಜಾತ್ರೆಗೆ ಒಮ್ಮೆ ನಾವು ಫ್ರೀ ರೈಲ್ವೆ ಇಳಿತೇವತ್ತ ಬೇಡ್ಕೊಂಡ ಬಳಕ ಅವಾಗ ರೈಲ್ವೆ ಚಾಲು ಆಗ್ಯದ. ಇದು ಕ್ಯಾಮಿದಿಂದ ಮಾಡಿರ್ತಕ್ಕಂಥ ಪವಾಡ ಆದ್ರಿ ಅಪ್ಪಾಜಿ ಅವರ.
ಹೌದಾ?
ಹೌದಿಲ್ಲ?
ಹೌದು.
ಮಗಳಿಗೆ ಮ್ಯಾಗ ಬೈಯಂಗ ಬೈಯದ, ಮತ್ತ ಒಳಗ ಒಂದು ಪಂಪ್ ಹಾಕದ, ನಾ ನಿಂಗ ಬೈಯಲ್ಯವ, ನಾ ನಿಂಗ ಅನ್ನಲ್ಯವ.
ನಿಮ್ಮ ಪಪ್ಪನ್ ತಗದ ಹೆಂಗ ಗೊತ್ತನ್ರಿ?
ಹೆಂಗ?
ನಿಮ್ಮ ಪಪ್ಪನ್ ತಗದ ಪಿಶವ್ಯಾಗ ಕಲ್ಲಾಕಿ ಬಿಡಿಯೋದು ತಗದ ಒಟ್ಟ.
ಹಾ, ಮತ್ ಏ ಒಂದು ಮಾತು ಹೇಳಿದ್ರು ನಮ್ಮ ಅಪ್ಪಾಜಿ ಅವರು, ಈ ಕಂಬಳಿಗೆ ಜೀವಂತ ಪೀಠ ತಳಿ ಹೆಸರದ ಬೈ ನಿನ್ನ ಅವನ ಅಂತಂದ್ರ ಅವರು.
ಪ್ಯಾಟ್ ಪ್ಯಾಟ್ ಏನ್ ಹೇಳಿದ್ರಿ ಅವ? ಹೋ ಹೋ ಹೋ, ಜೀವನದ ಪೀಠದ ನಿನ್ನ ಅವನಂದ್ರು.
ಹಾ, ಇಲ್ಲಿ ಅಪ್ಪಾಜಿ ಒಂದು ಮಾತು ಹೇಳೋದದ, ನಿನ್ನ ಕಂಬಳಿಗೆ ಜೀವಂತ ಪೀಠ ತಳಿ ಹೆಸರು ಯಾರು ಕೊಟ್ಟಾರ?
ಏನವ? ಹಾ, ಇದನ್ನ ಬೇಕಾಗ್ಯದ. ನಿನ್ನ ಕಂಬಳಿ ಜೀವಂತ ಪೀಠ ಅಂತೇಳಿ ಹೆಸರು ಯಾರು ಕೊಟ್ಟಾರ?
ಹಾ,
ನಮ್ಮ ಕ್ಯಾವ್ಯಾವ್ರೇ ಕೊಟ್ಟಾರ.
ಅಲ್ಲಪ್ರಭು ಗುರುಗಳ ಮ್ಯಾಗ, ಅಲ್ಲಪ್ರಭು ಇದ್ರ ಮ್ಯಾಗ, ಹೆಗಲಿ ಮ್ಯಾಗ ಕಂಬಳಿ ಅಂತ ಹೇಳಿದೆಪ್ಪ ನೀ.
ಹೌದು.
ಇಲ್ಲಿ ಮುದ್ದೇಬಿಹಾಳ ತಾಲೂಕ ಆ ಕುರಿ ಕಾಯ್ತಿದ್ರ ಅಂತ ಹೇಳಿದ್ರ ಅಪ್ಪಾಜಿ ಅವರು.
ಹಾ, ಹೌದು.
ಹೌದಿಲ್ಲ?
ಹೌದು.
ಇದೇ ಕುರಿಯನ್ನ ಅಲ್ಲಿ ಕಲ್ಯಾಣ ಮಂಟಪಕ್ಕೆ ಒಯ್ದು ಆ ಕುರಿಯನ್ನ ಉಣ್ಣಿ ಕತ್ತರಿಸಿ ಕಂಬಳಿಯನ್ನ ನೆವುದು ಏನ್ ಮಾಡ್ಯಾರ ನಮ್ಮ ಶರಣರು ಕ್ಯಾಮಿ ಹುಟ್ಟವ್ರು?
ಹೌದು. ಹಾ, ಏನ್ ಮಾಡ್ಯಾರು? ಕಂಬಳಿ ಮಾಡ್ಯಾರು.
ಕಂಬಳಿ ಮಾಡ್ಯಾರ, ಜಾಡಿ ಮಾಡ್ಯಾರ. ಅದನ್ನ ಹೆಗಲ್ ಮ್ಯಾಗ ಹೊತ್ಕೊಂಡು ಶರಣರು ಈ ಆ ಶರಣರು ಕ್ಯಾಮಿ ಹುಟ್ಟವ್ರು ಕೊಟ್ಟಾರ. ಇದಕ್ಕೆ ಬಿರದ ಏನಂತೇಳಿ,
ಹಾ, ಜೀವಂತ ಪೀಠ ಅಂತ ಹೇಳಿ.
ಇದಕ್ಕ ಅದು ಉಣ್ಣೋ ಗುರಿ ಅಡವ್ಯಾಗ ಮೈತದ ಮೈಲಿ, ಈ ಕಂಬಳಿಗೆ ಒಂದು ಜೀವಂತ ಪೀಠ ಅಂತೇಳಿ ಹೆಸರಿಡೋಣ ಅಂತೇಳಿ ನಮ್ಮ ಕ್ಯಾಮಿ ಹುಟ್ಟವ್ರು ಹೆಸರಿಟ್ಟಾರ ಇದು ನಿಮ್ಮ ಕಂಬಳಿಗೆ.
ಹೌದಾ?
ಮತ್ ನೀವು ಅಟ್ ಕಂಬಳಿಯವ್ರ ಹೆಸರು ಎಷ್ಟಿದ್ರಿ ಅಂದ್ರೆ ನಿಮ್ಮ ಕಂಬಳಿಯವ್ರು ನೀವೇ ಇಟ್ಕೋಬೇಕಾಗಿತ್ತು.
ಇಟ್ಕೋಬೇಕಾಗಿತ್ತು. ನಮ್ಮ ಕೈಲಿ ಯಾಕೆ ಇಟ್ಕೊಂಡ್ರಿ ನಾಮಕರಣ?
ಹಾ, ಅದಕ್ಕೆ ಹಿಂಗೆ ಭಾಳ ಅದಾವ್ರಿ ಅಪ್ಪಾಜಿಯವ್ರ ವಿಷಯ. ನೀವೊಂದು ಹೇಳಿದ್ರೆ ನಾವೊಂದು ಹೇಳೋದಾಕ್ಕದ, ನಾವೊಂದು ಹೇಳಿದ್ರೆ ನೀವೊಂದು ಹೇಳೋದಾಕ್ಕದ. ಅದಕ್ಕೆ ಇರ್ಲಿ
ಇರ್ಲಿ ಅವ ಪಪ್ಪನೂ ಬೇಕೇ ಅಲ್ಲ ಹಂಗ್ಯಾಂಗ.
ಹಾ ಭಾಳ ಮಾತಾಡಿ ಅವ್ರೊಂದು ಅವ್ರು ನನ್ನ ಮ್ಯಾಗ ಯಾಕೆ ಸಿಟ್ಟಿಗೆ ಬಂದಾರ ಗೊತ್ತದೇನು?
ಬಾಯ್ ಅವ್ರು ಅವ್ರು ಯಾಕೆ ಸಿಟಿ ಬಂದಾರ ನಿಮಗೆ ಗೊತ್ತಿಲ್ರಿ?
ಯಾಕೆ ಬಂದಾರೋ?
ನಿಮ್ಮ ಪಪ್ಪ ಬರೋತ್ನ್ಯಾಗ ಮನ್ಯಾಗ ಮಮ್ಮಿ ಸಂಗಡ ಜಗಳ ಆಗ್ಯದ, ಅದಕ್ಕೆ ಸಿಟಿ ಬಂದಾನ. ಅಲ್ಲಿ ಸಿಟ್ಟು ತಂದು ಇಲ್ಲಿ ಮಗಳ ಮ್ಯಾಗ ಚಿಟಿಕಿ ಬಿಡ್ಲಾಕತ್ತಾನ.
ಇಲ್ಲ ಇಲ್ಲ, ಹಾಗೇನಾಗಿಲ್ಲ ಅದು.
ಹ್ಞೂ ರೀ.
ನಾ ಇವತ್ತು ಕ್ಯಾಮಿ ಹಾಕೊಂಡು ಬಂದೀನಿ, ಮಗಳೂ ಕ್ಯಾಮಿ ನೋಡಿ ಭಾಳ ಮಾತಾಡ್ಲಾಕತ್ತಾಳ ಆತಾರ ಅವ್ರ ಅಪ್ಪಾಜಿಯವರು.
ಹಾಂ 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 ಹಾಂ.
ಹೌದಿಲ್ಲ? ಮತ್ತು ಕ್ಯಾಮಿ ಕಡಿಮೆ ಇತ್ತಂದ್ರೆ ನೀವು ಯಾಕೆ ಕ್ಯಾಮಿ ಬಟ್ಟೆ ಹಾಕೊಂಡು ಬಂದಿರಿ ಮಹಾರಾಜ್ರಗತ್ಲೆ?
ನಿಮ್ಮ ಪಪ್ಪ ಹಾಕ್ಯಾನತ್ರಿ ಕೆಮ್ಮಿ ಬಟ್ಟಿ.
ಇಲ್ಲ, ಅದು ಹಂಗೆ ಕಾಣಿಸ್ಲತ್ತ ನನಗೆ.
ಆಯ್ತು, ನಿಮಗೆಲ್ಲ ಯಾವಾಗ ಹಡದ್ರಿ? ಬ್ಯಾಸ್ಗ್ಯಾಗ ಹಡದ್ರಿ ನಿಮಗೆ?
ಹಂಗಲ್ಲ, ಇರ್ಲಿ. ಭಾಳ ಮಾತಾಡಿ ಭಾಳ ಹಾಡಿ ದೈವಕ್ಕೆ ಬೇಸರ ಆಗೋದು ಬೇಡ. ಏನೇ ಒಂದು ಮಗಳು ಎಲ್ಲವಿಲ್ಲದ ನ್ಯಾಲಿಗೆ ಎಡವಿ ನಿಮ್ಗೆ ಅಂದಿತ್ತಂದ್ರೆ ನೀವೇ ಹೊಟ್ಟೆಗೆ ಹಾಕೋರಿ.
ಏ ಹಾಕೋತಾರೆ ಅವ ಹೊಟ್ಯಾಗ
ಆ ಅದಕ್ಕೆ ಭಾಳ ಮಾತಾಡಿ ಭಾಳ ಹಾಡಿ ದೈವಕ್ಕೆ ಬೇಸರ ಆಗೋನು ಬೇಡ.
ಹಾಕೋರ, ನಿಮಗೆ ಹೊಟ್ಟೆಗೆ ಹಾಕೋತಾರ, ನಮಗೆ ಎದೆ ಇಟ್ಕೋತಾರ ಸರ್.
ಹಿಂಗಂದಿ.
ಹೌದು.
ಅದಕ್ಕೆ ಇರ್ಲಿ. ಚಾಲು ಯಾವ್ದು ಹಾಡೋದಪ್ಪ ಅಂತ ಕೇಳಿದ್ರೆ,
ಯಾವಾಗ ಯಾವಾಗ ನಮ್ಮ ಹೊಸ ಹೊಸ ಚೇಲ.
ಆ ಹೊತ್ತು ಹೊಂಡು ದಾಟಿ ಯಾವ್ದು ಹಾಡ್ಬೇಕಂತ ಕೇಳಿದ್ರೆ ಐಗಿರಿ ನಂದಿನಿ ನಂದಿತ ಮೇದಿನಿ,
ಹಾ, ಎದ್ದೇಳೋ ಮಂಜುನಾಥ.
ಆ ದಾಟಿ ಒಳಗೆ ನಾಲ್ಕು ನುಡಿ ಚಾಲ್ ಅಂದ ಅಪ್ಪಾಜಿಯವ್ರಿಗೆ ಚಾನ್ಸ್ ಕೊಟ್ಬಿಡು.